ಅಂದ್ರೆ ನಮಸ್ಕಾರ, ನಿಮ್ಮ ಹೆಸರು?
ಓ ಸಿದ್ದಪ್ಪ.
ಸಿದ್ದಪ್ಪ ಅಂತ.
ಹಾಂ, ಅಲ್ಗನುಂಡಿ,
ಯಾವ ಊರವ್ರು ತಾವು? ಎಲ್ಲಿ ಬರ್ತದೆ ಇದು?
ಮೈಸೂರ ಪಕ್ಕ.
ಮೈಸೂರು ಪಕ್ಕ.
ಹಾಂ
ಹಾಂ, ಈಗ ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ ನೀವು?
ಹಾಂ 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 ವಾದ್ಮಲ
ಹಾಂ, ಏನಕ್ಕೋಸ್ಕರ ಬಂದಿದ್ದೀರಿ?
ಜಾತ್ರೆಗೆ ಬಂದು ದನ ಮಾರಕ್ಕ.
ದನ ಮರಕ್ಕೆ.
ಹಾಂ, ಒಂದೇರು ನೋಡಕ್ಕೆ.
ಎಷ್ಟು ಜೊತೆ ಸಾಕಿದ್ದೀರಿ? ಒಂದೇ ಏರು. ಇವೇನು ಕೆಲಸ ಮಾಡಕ್ಕೆ ಇಟ್ಕೊಂಡಿದ್ದೀರಾ?
ನಾವು ಆರಂಭ ಆರಂಭ ಮಾಡಕ್ಕೆ.
ಆರಂಭ ಮಾಡೋಕ್ಕೆ. ಏನು ಆರಂಭ ಮಾಡ್ತೀರಾ?
ಆರಂಭ ಅಂದರೆ ಜಮೀನು ಉಳುಮೆ ಮಾಡ್ತೀವಿ, ಬೆಳಿತೀವಿ, ತರಕಾರಿ ಬೆಳಿತೀವಿ,
ಹಾಂ ಹಾಂ, ಏನೇನು ಬೆಳಿತೀರಾ?
ಸಾವಂತ, ಟೊಮೊಟೊ, ಚೊಟ್ಟು, ಬೀನೀಸು, ಬದ್ನ ಎಲ್ಲ ಬೆಳಿತೀವಿ.
ಹಾಂ ಹಾಂ, ಎಲ್ಲ ಬೆಳಿತೀರಾ?
ಹಾಂ,
ಅಲ್ಲ, ಏನು ಏಜು ನಿಮಗೆ?
ಯಾವಾಗ ನಮ್ಗೆ ಇವಾಗ ಅರವತ್ತೈದು
ಹಾಂ, ಅರವತ್ತೈದು ವರ್ಷ. ಈ ವಯಸ್ಸಲ್ಲಿ ಇವೇನಲ್ಲ ಇವು?
ಆರಲ್ಲು.
ಆರಲ್ಲು.
ಹಾಂ,
ಆರಲ್ಲಿ ಎತ್ತ ನೀವು ಈ ವಯಸ್ಸಲ್ಲಿ ಏನಕ್ಕೆ ಮಡಿಕೊಂಡಿದ್ದೀರಾ?
ಅದೇ ಆರಂಭ ಮಾಡೋಕ್ಕೆ ಮಡಿಕೊಂಡಿರೋದು.
ಆರಂಭ ಮಾಡೋಕ್ಕೆ. ಅಲ್ಲ, ವಯಸ್ಸಾಯ್ತಲ್ಲ, ನೆಮ್ಮದಿಯಾಗಿರ್ಬಾರ್ದಾ?
ಹಾಂ, ಏನು ಜೈ ಗೆದ್ರೆ ತಾನೇ ಅನ್ನ ಬರೋದು.
ಗೇದ್ರೆ ತಾನೇ ಅನ್ನ ಬರೋದು.
ಹಾಂ,
ಅಂದರೆ ಮಕ್ಕಳಿಲ್ವಾ?
ಮಕ್ಕಳು ಅವರ ಅವರು ಮಾಡ್ತಾರ, ಅವರು ಆರಂಭ ಮಾಡ್ತಾರ, ನಾವು ಮಾಡ್ತೀವಿ.
ಹಾಂ, ಅವರೇ ಯಾಕೆ ಕೊಡ್ತಾರಲ್ಲ, ಅವರು ಆರಂಭ ಮಾಡ್ತಾರಾ? ಈಗ ಎಷ್ಟು ಜೊತೆ ಕಟ್ಟಿದ್ದೀರಾ ಹಾಗಾದ್ರೆ ನೀವು?
ಹಾಂ,
ಎಷ್ಟು ಜೊತೆ ದನ ಕಟ್ಟಿದ್ದೀರಿ?
ಒಂದು ಜೊತೆ ಎತ್ತು ಹೋರಿಗಳು, ಇಲ್ಲ ಎತ್ಗಳು ಮೂರು ಐತೆ.
ಹಾಂ, ಇಲ್ಲ ಕೇಸ್ಕೊಳ್ಳೋದು ಮೂರು.
ಹಾಂ
ಹಾಂ, ಇಲ್ಲ ಕೇಸ್ಕೊಳ್ಳೋದು ಮೂರು ಮಡಿಕೊಂಡಿದ್ದೀರಾ, ಹಾಲ್ಗೋಸ್ಕರ ಮಡಿಕೊಂಡಿದ್ದೀರಾ.
ಹಾಂ, ಹಾಲ್ಗ ಡೈರಿಗೆ ಹಾಕತ್ತೀವಿ,
ಹಾಂ
ಮನೆಗೆ ಹಾಲು.
ಹಾಂ, ಆ ಥರ. ಈಗ ಇವು ಎಷ್ಟು ವರ್ಷದಿಂದ ಸಾಕಿರೋದು ನೀವು?
ನಾವು ಯಾವಾಗಲೂ ಸಾಕಿರ್ತೀವಿ.
ಯಾವಾಗಲೂ ಸಾಕಿರ್ತೀರಾ.
ಹಾಂ, ಇವಾಗ ಒಂದು ಏಳು ತಿಂಗಳಾಯ್ತು, ಏಳು ತಿಂಗಳಾಯ್ತು.
ಈ ಎತ್ಗಳು ಬಂದು ಎಷ್ಟು ವರ್ಷ ಆಯ್ತು ನಿಮ್ಮ ಮನೆಗೆ? ಏಳು ತಿಂಗಳು. ಏಳು ತಿಂಗಳು ತವಿಂದ ನೀವೇ ಸಾಕೊಂಡು ವ್ಯವಸಾಯ ಮಾಡ್ತಾ ಇದ್ದೀರಾ.
ಹಾಂ ಮಾಡ್ತಾನೆ.
ಎಲ್ಲ ಕೆಲಸ ಮಾಡ್ತಾವಾ?
ಹಾಂ, ನಾವು ಕೊಡ್ತೀವಿ, ತರ್ತೀವಿ.
ಹಾಂ, ಗೊತ್ತಿರ ತರ್ತೀರಾ.
ಹಾಂ,
ಹಾಂ, ಈ ಎತ್ತಿಗೆ ಏನು ಹೇಳ್ತಾ ಇದ್ದೀರಾ ವ್ಯಾಪಾರ?
ಇವಾಗ ಎರಡು ಮೂವತ್ತು ಹೇಳ್ತಾವೆ.
ಎರಡು ಮೂವತ್ತು.
ಹಾಂ,
ಇನ್ನೊಂದು ತೊಂಬತ್ತು ಎಪ್ಪತ್ತು ಸೇರಿಸಿ ಮೂರು ಲಕ್ಷ ಹೇಳ್ಬಿಡು.
ಮೂರು ಲಕ್ಷ ಹೇಳಿದ್ರೆ ಮೂರು ಲಕ್ಷ ಹೇಳಕ್ಕೆ ಎಷ್ಟಕ್ಕೆ ತಡೀತಾವೆ ಅಷ್ಟಕ್ಕೆ ಹೇಳ್ಬೇಕು.
ಕೊಂಡ್ಕೊಂಡು ಹೋಗೋರು ಬೇಕಲ್ವಾ? ಅಷ್ಟೇ ಕೇಳಬೇಕು
ಹಾಂ, ನಾಲ್ಕು ಲಕ್ಷ ಹೇಳಕ್ಕಾಯ್ತದ?
ಹಂಗೆ.
ಆಗಲ್ಲ.
ಹಾಂ, ಹಂಗಾರೆ ಎಲ್ಲ ವ್ಯವಸಾಯ ಮಾಡವೆ, ಏನು ತೊಂದರೆ ಇಲ್ಲ, ಯಾರು ಬೇಕಾದ್ರೂ ಇಟ್ಕೋಬೋದು.
ಹಾಂ ಹಾಂ ಹಾಂ, ಯಾರು ಕೇಳಿದ್ರು ಕೊಡ್ತೀವಿ.
ಯಾರಾದರೂ ಕೇಳಿದ್ರೆ ಕೊಡ್ತೀರಾ? ಹಾಂ, ನಿಮ್ಮ ಮೊಬೈಲ್ ನಂಬರ್ ಏನು?
ಹಾಂ.
ಜಿಲ್ಲೆ ನರಸೀಪುರ ತಾಲೂಕು,
ಹಾಂ, ನರಸೀಪುರ ತಾಲೂಕು. ಯಾವ ಹೋಬ್ಳಿಗೆ ಬರ್ತದೆ ನಿಮ್ಮೂರು?
ವರ್ಣ ಹೋಬಳಿ,
ವರ್ಣ ಹೋಬ್ಳಿ. ಊರ ಹೆಸರು?
ಸಿದ್ರ ಕಡವೆ ಕಟ್ಟವುಂಡಿ ಅಂತ ಸಿದ್ದರಾಮುಡಿನೇ ಹೇಳೋದು ನಾವು.
ಸಿದ್ದಂಬಡಿ ಅಂತಲೇ ಹೇಳೋದು, ಸಿದ್ದರಾಮನುಂಡಿ.
ಸಿದ್ದರಾಮುಂಡಿ
ಓಕೆ ಅಣ್ಣ, ಏನಲ್ಲಾಗವಿವು?
ಎರಡಲ್ಲೂ
ಎರಡಲ್ಲಿ. ಇವಾಗ ಈ ಒಂಟಿ ಕೂಟ ಮಾಡಿರೋದಾ ನೀವು ಅಥವಾ ಜೊತೆನೇ ತಂದಿರೋದಾ?
ಇಲ್ಲ, ಜೊತೆನೇ ತಂದಿರೋ ಸರ್.
ನೀವು ಜೊತೆ ತಂದಿದ್ದೀರಾ. ನೀವು ತಂದಿದ್ದು ಎಷ್ಟು ದಿನ ಆಯಿತು?
ನಾವು ಬೂಕ್ಲಲ್ಲಿ ತಂದಿರೋದು.
ಬೂಕದಲ್ಲಿ. ಬೂಕದಲ್ಲಿ ಯಾರ ಹತ್ರ ತೊಗೊಂಡಿದ್ದು?
ಗೊತ್ತಿಲ್ಲ ಸಾವಿರ ಹೆಸರು.
ಬುಕ್ಕದಲ್ಲಿ ನೀವು ಹಿಡ್ಕೊಂಡಿರೋದು. ಓಕೆ ಅಣ್ಣ, ಬುಕ್ಕದಲ್ಲಿ ಏನು ಬೆಲೆ ಆಗಿದ್ದು?
ಇವು ಎರಡು ಮೂವತ್ತಾಗಿದೆ.
ಎರಡು ಮೂವತ್ತು. ಇವಾಗ ಏನು ಹೇಳ್ತಾ ಇದ್ದೀರಾ?
ಎರಡು ಹೇಳ್ತಾ ಇದ್ದೀವಿ.
ಎರಡೂವರೆ ಹೇಳ್ತಾ ಇದ್ದೀರಾ. ಅದೇ ಖರ್ಚು ಪರ್ಚು ಅಂತಂದ್ರೂ ನಿಮ್ದು ಅಲ್ಲಿ ತಲೆಗೆ ಬರುತ್ತೆ, ಏನೋ ಜಾತ್ರೆ ಕಾಯಿಸ್ ಕಳೀತದೆ ಏನೋ ಲೆಕ್ಕಾಚಾರ. ಏನು ತಿಂಡಿ ಕೊಡ್ತಾ ಇದ್ದೀರಾ?
ಏನು ಮಾಮೂಲಿ ಅಲ್ಲಿನ ಜೋಳ, ಮಾಮೂಲಿ ಬೂಸ, ಗಂಜಿ, ಹಾಲು ಅಷ್ಟೇ.
ಗಂಜಿ ಕೊಡ್ತಾ ಇದ್ದೀರಾ. ಓಕೆ ಅಣ್ಣ, ಏನಾದ್ರು ವ್ಯವಸಾಯ ಮಾಡಿದ್ದೀರಾ ನೀವು?
ನಮ್ಗೇನು ಸೋಕಿ ಏ ಮಾಡ್ತೀವಿ ಏನ್ರಿ, ಈಗೇನು ಸದ್ಯಕ್ಕೆ ಏನು ಮಾಡಿಲ್ಲ ನಾವು.
ಹಾಂ ಹಾಂ
ಏನ್ರ ಜಾತ್ರೆ ಸೋಕಿಗ
ಜಾತ್ರೆ ಸೋಕಿಗೋಸ್ಕರ ಇಟ್ಕೊಂಡಿದ್ದೀರಾ.
ಇಟ್ಕೊಂಡಿದ್ದೀವಿ.
ಓಕೆ, ಈಗ ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇರೋದಾಗಾದ್ರೆ?
ನಮ್ಮ ತಾತನ ಕಾಲದಿಂದ ಕಟ್ತಾನೆ ಇದೀವಿ ನಾವು.
ಓಕೆ, ಅಲ್ಲಿಂದ ಕಟ್ಕೊಂಬಂದಿದ್ದೀರಲ್ಲ, ಸಾಕಾಗಲ್ವಾ? ಸ್ಟಾಪ್ ಮಾಡ್ಬೇಕು ತಾನೇ?
ಸರ್ ನಮ್ಗೆ ರೈತರಲ್ವಾ, ನಮ್ಗೆ ಬೇಕೇ ಬೇಕು.
ಹಾಂ, ನಿಮ್ಗೆ ಇರಲೇಬೇಕು, ಹಂಗಾಗಿ ದನ ಕಟ್ಟಿದ್ದೀರಾ.
ಬೇಕು. ಆ ಕಡೆ ಈ ಕಡೆ ಇಲ್ಲ ಸರ್, ನಾವೇನು ಕಮಿಟಿ ಬಿಡಲ್ಲ.
ಅಂದರೆ ಏನಾರ ಕಮಿಟಿಗೆ ಬಿಡ್ತಾ ಇದ್ದೀರಾ ಇವನ್ನ? ಹಾಂ,
ಏನಂದ್ರೆ ಜಾತ್ರೆ ನೋಡ್ಕೊತೀವಿ, ಹೋಗ್ತೀವಿ.
ಜಾತ್ರೆ ನೋಡ್ಕೋತೀರಿ. ಮಾರಲಿಲ್ಲ ಅಂದರೆ ಏನು ಮಾಡ್ತೀರಾ?
ಮಾರನೇ ಅಂದ್ರೆ ಮನೆಗೆ ಹೋಗ್ತೀವಿ, ಅದೇನಿಲ್ಲ.
ಮನೇಲಿ ಏನು ವ್ಯವಸಾಯ ಮಾಡ್ತೀರಾ? ಹೇಗೆ ವ್ಯವಸಾಯ ಮಾಡ್ತೀರಾ?
ಆ ವ್ಯವಸಾಯ ಮಾಡ್ತೀವಿ ಸರ್.
ಇದರಲ್ಲಿ ಯಾವ್ದಾದ್ರು ಬಲ್ಚರಿಗೆ ಸುಳಿ ಇರೋದು, ತಪ್ಪನ್ ಸುಳಿ ಇರೋದು ಯಾವ್ದಾರು ಇದೆಯಾ?
ಇಲ್ಲ ಇಲ್ಲ ಸರ್, ತಪ್ಪು ಸುಳ್ಳು ಇಷ್ಟು ಕೊಟ್ಟು ದುಡ್ಡು ತಗೊಳಕ್ಕಾಗಲ್ವಲ್ಲ, ಆಗ
ಆಗಲ್ಲ. ಓಕೆ, ಈಗ ಇವನ್ನ ಎರಡೂವರೆ ಲಕ್ಷ ಹೇಳ್ತಾ ಇದ್ದೀರಾ ನೀವು, ಏನೋ ಹೆಚ್ಚು ಕಮ್ಮಿ ಬಂದರೆ ಕೊಡ್ತೀರಾ.
ಹೇಳ್ ಕೊಡ್ತೀವಿ ಸರ್.
ಹಾಗಾದರೆ ನಿಮ್ಮ ಮೊಬೈಲ್ ನಂಬರು?
ತೊಂಬತ್ತೊಂದು ಅರವತ್ನಾಲ್ಕು ಅರವತ್ನಾಲ್ಕು ತೊಂಬತ್ತೇಳು ಇಪ್ಪತ್ತೇಳು ಏಳು.
ತೊಂಬತ್ತೊಂದು ಅರವತ್ತ್ನಾಲ್ಕು ಅರವತ್ತ್ನಾಲ್ಕು ತೊಂಬತ್ತೇಳು ಇಪ್ಪತ್ತ ಇಪ್ಪತ್ತೇಳು. ನೋಡಿ ಸ್ನೇಹಿತರೆ, ಈ ಎತ್ತುಗಳು ಪರವಾಗಿಲ್ಲ. ಏನು ಹಾವೇರಿ, ಹುಬ್ಳಿ, ಧಾರವಾಡ ಮತ್ತು ಈ ಕೆಲವು ಗಟ್ಟಿ ಜಾಗಗಳು ಏನಿರ್ತವೋ ಅಂಥ ಕಡೆಗೆ ಇವು ಸ್ವಲ್ಪ ದೊಡ್ಡ ಮೂಳೆ ದನ. ಯಾರಾದರೂ ನನ್ನ ಯೂಟ್ಯೂಬ್ ನೋಡೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾ, ಆಗೊಂದು ವೇಳೆ ಏನಾದ್ರು ಬೇಕು ಅನ್ಸಿದ್ರೆ ಇವನ್ನ ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ಈ ಎತ್ತುಗಳನ್ನ ಕೊಡ್ತಾರೆ. ಬೇಬಿ ಜಾತ್ರೆ ಒಳಗಡೆ ಏನಾದ್ರು ಎತ್ತುಗಳು ಮಾರಾಟ ಆದರೆ ಹೋಯ್ತು, ಮಾರಾಟ ಆಗಲಿಲ್ಲ ಅಂದರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಈ ಎತ್ತುಗಳು ನಿಮಗೆ ಸಿಗುತ್ತೆ. ಯಾರಾದರೂ ಬೇಕು ಅನ್ನೋರು ಕಾಲ್ ಮಾಡಿ ಯಜಮಾನ್ರ ಹತ್ರ ಮಾತಾಡ್ಬೋದು. ಯಜಮಾನ್ರೆ, ಇವಾಗ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ವಾ, ಇವಾಗ ಇವುದ್ರಲ್ಲಿ ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ, ಎಲ್ಲ ಮಾಡ್ತೀರಾ, ನಿಂತೋದ್ರೆ ಇದೇ ಕಸಬನ್ನ ನಿಮ್ಮ ಮಕ್ಳಿಗೂ ಹೇಳ್ಕೊಡ್ತಾ ಇದ್ದೀರಾ?
ಸರ್, ಇವತ್ತಿನ ಪ್ರಪಂಚ ಮಾಡಿದ್ರು ಮಾಡ್ಬೋದು. ಇವತ್ತು ಏನೋ ನಾವು ಮಾಡ್ತಾ ಇದ್ದೀವಿ, ಮುಂದಕ್ಕೆ ಇವತ್ತು ಏನೇ ಹೇಳಕತ್ತೆ ಜನರೇಷನ್ ಮಾಡಿದ್ರು ಮಾಡ್ಬೋದು, ಮಾಡದೇ ಇದ್ರೂ ಇರ್ಬೋದು. ಈಗ ಖುಷಿ ಇರೋರು ಮಾಡ್ತಾರೆ ಅಲ್ವಾ, ಮಾಡ್ತಾರೆ ಖುಷಿ ಆ ಥರ.
ಮಾಡ್ದಾರ ಇದ್ರೂ ಇರ್ಬೋದು, ಖುಷಿ ಇರೋರು ಮಾಡ್ತಾರೆ ಆ ಥರ. ಓಕೆ, ಬನ್ನಿ ಯಜಮಾನ್ರೆ, ಹಾಗೆ thank you.
Energy ಕೆನರ್ಜಿ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನು ರೈತರ ಮನೆ ದನಗಳು ಬಂದಿದೆಯೋ, ರೈತರ ಮನೆಯಿಂದ ಬಂದಾಗ ದನಗಳು ಏನೋ ಒಂದು ಖುಷಿ. ಇನ್ನೊಬ್ಬರು ರೈತರು ಬಂದು ಅವ್ರು ಹಾಕೊಂಡು ಹೋದಾಗ ಅವ್ರಿಗೇನೋ ಒಂದು ಉತ್ಸಾಹ, ಒಂದು ಪ್ರೀತಿ. ಹಾಗೇನೆ ಯಜಮಾನ್ರೆ, ಯಾವ ಕಡೆಯವರು? ಮೈಸೂರಿನವರು. ಮೈಸೂರಿಂದ ಬೇಬಿ ಜಾತ್ರೆ ಮಾಡಕ್ಕೆ ಬಂದಿದ್ದೀರಾ? ಪ್ರತಿ ವರ್ಷ ಬರೋದಾ?
ಅಣ್ಣ ಯಾವ ಊರವರು? ಇಲ್ವಲ್ಲ, ಮೈಸೂರು ಹತ್ರ.
ಏಯ್,
ಅಣ್ಣ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ ಎಲ್ಲ ತಿಳಿಸ್ಕೊಡಿ.
ಹಾಂ, ನಮ್ಮ ಹೆಸರು ತೇಜಸ್ ಅಂತ.
ಅಂದರೆ ನಿಮಗೆ ಮನೇಲಿ ಯಾರು ಊಟ ಹಾಕಿಲ್ಲ, ಇಲ್ಲಿ ಬೇಬಿಲೂ ಊಟ ಹಾಕಿಲ್ಲ, ವಾಯ್ಸ್ ಏನು ಬರಲ್ವಲ್ಲ?
ಓಕೆ. ನಮ್ಮ ನಮ್ಮ ಹೆಸರು ತೇಜಸ್ ಅಂತ.
ಓಕೆ, ನಿಮಗೆ ಕನ್ಫ್ಯೂಸ್ ಇದೆ ನಿಮ್ಮ ಹೆಸರು.
ಇಲ್ವಾಲ್ದಿಂದ ಬಂದಿರೋದು.
ಇಲ್ವಲ್ಲ, ಮೈಸೂರು ಇಲ್ವಾಲ ಇಂದ.
ಇಲ್ವಾಲ್ದಿಂದ, ಇಲ್ವಾಲ್ ಪಕ್ಕ ಕರ್ಕನಳ್ಳಿ.
ಓಕೆ,
ನಮ್ಮ ಎತ್ ಬಂದ್ಬಿಟ್ಟು ಒಂದು ತೊಂಬತ್ತು ವ್ಯಾಪಾರ ಹೇಳ್ತವೆ.
ಒಂದು ತೊಂಬತ್ತು ವ್ಯಾಪಾರ ಹೇಳ್ತಾ ಇದ್ದೀರಾ.
ಹಾಂ,
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ನಮ್ಮ ತಾತನ ಕಾಲದಿಂದ ಸಾಕ್ತವೆ.
ಹಾಂ, ಈಗ ನೀವು ಸ್ಟಾರ್ಟ್ ಮಾಡಿದ್ದೀರಾ?
ಹಾಂ, ನಾವು ಸ್ಟಾರ್ಟ್ ಮಾಡೀವಿ.
ಈಗ ನೀವು ಸ್ಟಾರ್ಟ್ ಮಾಡಿದ್ದೀರಾ. ಈಗ ಎಷ್ಟು ವರ್ಷದಿಂದ ನೀವು ಸಾಕ್ತಾ ಇರೋದು?
ನಾವೊಂದು ನಾಲ್ಕೈದು ವರ್ಷದಿಂದ ಸಾಕ್ತವೆ.
ಕೂಟ ಎಲ್ಲ ಯಾರು ಮಾಡಿಕೊಡೋದು?
ನಾವೇ ಮಾಡ್ತೇವೆ.
ಒನ್ ಟ್ವೆಂಟಿ ಯಾವ ಕಡೆ ಹೋಗ್ತಾ ಇರ್ತೀರಾ?
ಎಲ್ಲೆಲ್ಲಿ ಮಾಮೂಲಿ ಹಳ್ಳಿ ಹಳ್ಳಿಗಳ ಮೇಲೆ ಹೋಗಿ ತಗೋ.
ಹಳ್ಳಿಗಳ ಮೇಲೆ ಹೋಗಿ ತೊಗೊಂಬರ್ತೀರಾ. ಒನ್ ಟ್ವೆಂಟಿ ತಂದು ನೀವೇ ಕೂಟ ಮಾಡ್ತೀರಾ.
ಹಾಂ,
ಈ ಕೊಂಬೆಲ್ಲ ಯಾಕೆ ಮಾಡಿಸಿರೋದು?
ಚೆನ್ನಾಗಿ ಕಾಣಲಿ ಅಂತ.
ಪ್ಯಾಚ್ ಮಾಡಿಸಿದ್ದೀರೋ?
ಪ್ಯಾಚ್ ಏನಿಲ್ಲ, ಉಟ್ಕೊಂಬು.
ಉಟ್ಕೊಂಬು ಬಿಚ್ಚಿದ್ರೆ ಗ್ಯಾರಂಟಿನಾ?
ಗ್ಯಾರಂಟಿ.
ಗ್ಯಾರಂಟಿ, ಯಾರಿಗೂ ಏನು ಮೋಸ ಇಲ್ಲ.
ಯಾರಿಗೇನು ಮೋಸ ಇಲ್ಲ.
ಅದು ಬಟ್ಟೆ ಏಟ್ ಆಯ್ತದೆ ಅಂತ ಬಟ್ಟೆ ಸುತ್ತೋದು.
ಓಕೆ, ಈಗ ಸಾಕಿದ್ರೆ ಎಲ್ಲ ಮಾಡಿದರೆ ಒನ್ ಟ್ವೆಂಟಿ ಕೂಟ ಹಾಕಿದ್ರೆ ರೈತರ ಮನೆಯಿಂದ ಕೂಟ ಹಾಕಿದ್ರ, ಇದರಲ್ಲಿ ವ್ಯವಸಾಯ ಮಾಡಲ್ವಾ?
ಹಾಂ, ಮಾಡ್ತೀವಿ.
ಎಲ್ಲ ವ್ಯವಸಾಯ ಮಾಡ್ತೀರಾ? ನಿಮಗೆಲ್ಲ ಬರ್ತದ ವ್ಯವಸಾಯ ಮಾಡೋಕ್ಕೆ?
ಹಾಂ,
ಎಲ್ಲ ವ್ಯವಸಾಯ, ಏನೇನು ವ್ಯವಸಾಯ ಮಾಡ್ತೀರಾ ನೀವು?
ರಾಗಿ, ಭತ್ತ, ಉಳ್ಳಿ, ತಣ್ಣೆ ಎಲ್ಲಾನು ಮಾಡ್ತೀವಿ.
ಹಾಂ ಹಾಂ ಎಲ್ಲ ಮಾಡ್ತೀರಾ. ಹಂಗಾರೆ ಎಲ್ಲ ನೇಗಿಲು ಕಟ್ಕೊಂಡು ಹೊಲ ಒಳಗೆಲ್ಲ ಬರ್ತದೆ ಗ್ಯಾರಂಟಿ. ಅಂದರೆ ಈಗ ನಾಳೆ ಬಂದ್ರೂ ನೀವು ನೇಗಿಲು ಕಟ್ಟು ಹೊಲ ಉಳ್ತೀರಾ?
ಉಳ್ತೀವಿ.
ಇದೇ ಮಾತು, ಸುಳ್ಳು ಹೇಳ್ಬಾರ್ದು.
ಇದೇ ಮತ್ತು ಸುಳ್ಳಿಲ್ಲ.
ಯಾಕೆ ಅಂದರೆ ಏನೇನು ತಿಂಡಿ ಕೊಡೋದು?
ನಾವು ಉಳ್ಳಿ, ರವೆ ಬೂಸ,
ಹಾಂ ಹಾಂ
ಹಿಂಡಿ ಎಲ್ಲ ಕೊಡೋದು,
ತುಪ್ಪ, ಬೆಣ್ಣೆ.
ಎಲ್ಲ ಕೊಡ್ತೀರಾ?
ಹಾಲು ತುಪ್ಪ ಏನ್ ಬೇಕಾದ್ರು.
ಅಲ್ಲ ಕಣ, ಆ ದನಿ ಕೊಡೋ ಬೆಣ್ಣೆ ತುಪ್ಪ ನೀನೇ ತಿಂದಿದ್ರೆ ಈ ವರ್ಷ ಕಾಂಪಿಟೇಷನ್ ಕರ್ನಾಟಕ ಯಾರು ಹೊಡಿಬೋದಿತ್ತಲ್ಲ ಬಾಡಿ ಬಿಲ್ಡ್ರಿಂಗ್.
ಬ್ಯಾಡಿ ಬ್ಯಾಡಿ, ಇವೇ ಇರಲಿ. ಇವು
ಆ ಬಸವಣ್ಣನ
ಹಾಂ,
ಮುಂದೆ ಇವು ಸೇವೆ ಮಾಡ್ರೆ ಮುಂದಕ್ಕೆ ಮುಂದಕ್ಕೆ ಅವೇ ಕರ್ಕೊಯ್ತವೆ.
ಸಾಕ್ಬೇಕು ಸಾ. ನಾವೆಲ್ಲ ಸೇವೆ ಮಾಡಿದ್ರೆ ಊರೇ ಜಾತ್ರೆ ಸೋತಿ
ಅವೇ ಸಿಗ್ತವೆ, ಏನು ಮೋಸ ಏನಿಲ್ಲ.
ಹಾಂ, ಏನು ಮೋಸ ಏನಿಲ್ಲ.
ಈಗ ಒಟ್ಟು ಎಷ್ಟು ಜೊತೆ ಕಟ್ಕೊಂಡಿದ್ಯಾ ನೀನು?
ಮೂರು ಜೊತೆ.
ಈಗ ಇವನ್ ಜೊತೆ, ಇಲ್ಲಿರೋ ಒಂದು ಜೊತೆ, ಲಾಸ್ಟ ಒಂದು ಜೊತೆ, ಈ ಮೂರು ಜೊತೆ ಹೋರಿಗಳು ನಿಮ್ಮವೇನೆ.
ಹಾಂ ಹಾಂ, ನಮ್ಮವೇ.
ಓಕೆ, ಇವಾಗ ಯಾವಾರ ಕೊಟ್ಟಿದ್ಯಾ ನೀನು?
ಯಾವ ಕೊಟ್ಟಿಲ್ಲ ಇನ್ನೂ.
ಇನ್ನು ಯಾವೂ ಕೊಟ್ಟಿಲ್ಲ. ಈ ವ್ಯಾಪಾರ ಈ ವರ್ಷ ಬೇಬಿ ಜಾತ್ರೆ ಒಳಗಡೆ ಚೆನ್ನಾಗಿ ನಡೀತಿದೆ ಡಲ್ಲ?
ತುಂಬ ಸಿಂಪಲ್ಲು.
ಸಿಂಪಲ್ಲು, ಅಂದರೆ ಪ್ರತಿ ವರ್ಷ ಥರ ಅಕಡ ಇಲ್ಲ,
ದಿಲ್ಲಾಗಿದೆ.
ಏನಿಲ್ಲ ಈ ಸತಿ ಎಂತ ವ್ಯಾಪಾರ ಇಲ್ಲ.
ವ್ಯಾಪಾರ ಇಲ್ಲ. ಇವಾಗ ಇವೆಲ್ಲ ಮನೆಗೆ ಹೋದ್ರೆ ಏನು ಮಾಡ್ತೀಯಾ?
ಮನೆಗೆ ಹೋದ್ರೆ ಕಟ್.
ಹೊಲ ಉಳೋದು.
ಅಟ್ಕ ಹೊಲ ಉಳೋದು, ಯಾವುದಕ್ಕೆ ಏನು ಭಯ ಇಲ್ಲ, ತೊಂದರೆ. ಹೇಳಿ phone number.
Six three six double one four nine seven eight four.
Six three six double one four nine seven eight four. Lover boy ಅಂತ ಕೇಳಿದ ತಕ್ಷಣ ನೀನು ಹಲೋ ಅಂತೀಯ, ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ನೋಡಪ್ಪ, ನೀನೇ ಒಪ್ಕೊಂಡಿದ್ಯಲ್ಲಪ್ಪ ಅಂತ ಹುಡುಗಿ ಕರ್ಕೊಂಡೋಗಿದ್ದೆ ಅಂತ.
ಹಾಂ, ಹೌದು.
ನೋಡ್ದೇನ್ರಪ್ಪ, ಸಾಕ್ಷಿ ತಿಳ್ಕೊಬಿಟ್ರಪ್ಪ, ಎಲ್ಲ ನೀವಿದ್ದೀರಾ. ಅವ್ರ ಮನೇಲಿ ನೋಡಿದ ತಕ್ಷಣ ಇವತ್ತೇನಾದ್ರು ದೊಣ್ಣೆ ಇಟ್ಟು ಬಿದ್ದರೆ ನಾವು ಜವಾಬ್ದಾರಲ್ಲ.
ಪಕ್ಕ ಲವರ್ ಅವಳೆ.
ಪಕ್ ಅಂದರೆ ಯಾರು, ಎರಡನೇವ್ರ ಮೂರನೇವ್ರ?
ಲೆಕ್ಕ ಇಲ್ಲ.
ನೋಡ್ದೇನಪ್ಪ, ಸಾಕ್ಷಿಗೆ ಇಲ್ಲೇ ಇದ್ದಾರಲ್ಲಪ್ಪ, ಇನ್ನೇನು ಬೇಕು ನಿನಗೆ? ಹಾಂ, ಓಕೆ. ಅಂತೂ ಇಂತೂ ನೀನು ಈಗ ರೈತರ ಜೀವನನ ಉಳಿಸ್ಬೇಕು ಅಂತ ಹೊರಟಿದ್ಯಾ.
ಹಾಂ, ಹೌದು.
ನೀನು ಕೆಲ್ಸಕ್ಕೆ ಹೋಯ್ತೀಯಾ ಅಥವಾ ಇದನ್ನೇ ಕಂಟಿನ್ಯೂ ಮಾಡ್ತೀಯಾ?
ಇದನ್ನೂ ಮಾಡ್ತೀವಿ, ಕೆಲಸನೂ ಮಾಡ್ತೀವಿ.
ಕೆಲಸನೂ ಮಾಡ್ತೀರಾ, ಏನು ತೊಂದರೆ ಏನಿಲ್ಲ. ಅಥವಾ ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅನ್ನೋಂಥದ್ದು ಏನಿಲ್ಲ.
ಏನಿಲ್ಲ.
ಯಾವ
ಇದು ಮನೇಲಿ ಮನೇಲಿ ಬೆಳಗ್ಗೆ ಸಂಜೆ ನೋಡ್ಕೊಬಿಟ್ರೆ ಹೊಂಟೋಗ್ಬಿಟ್ರೆ, ನೀವು ಸಾಯಂಕಾಲ ಬರೋ ಗಂಟ ಹುಲ್ಲು ಪಲ್ಲು ಹಾಕೊಂಡು ನೀರು ಪಾರು ತೋರಿಸ್ತಾರೆ.
ಹ್ಞೂ
ಸಾಯಂಕಾಲ ಬಂದು ತಿಂಡಿ ಪಂಡಿ ಅವಕ್ಕೆ ಏನು ಸೌಕರ್ಯ ಬೇಕು.
ನೀನಿಲ್ಲ ಅಂದರೆ ನಿಮ್ಮ ತಂದೆ ತಾಯಿ ಎಲ್ಲ ಸಪೋರ್ಟ್ ಮಾಡ್ತಾರಾ?
ಹಾಂ, ಮಾಡ್ತಾರೆ.
ಅಥವಾ ಮಗ ಈ ಥರ ಹಾಳಾಗ್ತಿದ್ದಾನೆ ಅಂತ ಯಾರೂ ಬೈಯೋದೇನಿಲ್ಲ, ಏನೂ ತೊಂದರೆ ಇಲ್ಲ, ಮನೆ ಕಡೆ ಆರಾಮಾಗಿದೆಯಾ?
ಏನಿಲ್ಲ, ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಆರಾಮಾಗಿದೆ.
ನೋಡಿ ಸ್ನೇಹಿತರೆ, ಯಾರಿಗಾದರೂ ಬೇಕು ಅನ್ಸಿದ್ರೆ ಈ ಹುಡುಗನಿಗೆ ಕಾಲ್ ಮಾಡ್ಬೋದು. ನಾನು ಪ್ರತಿಯೊಂದನ್ನು ತೋರಿಸ್ತಾ ಹೋಗ್ತೀನಿ. ಸುಳಿಗಳಾಗಲಿ ಎಲ್ಲ ಇಲ್ಲೇ ನಾನೇ ನೈಂಟಿ ನೈನ್ ಪರ್ಸೆಂಟ್ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನೋಡಿ, ಈ ಎತ್ತಿಗೆ ಬಲಗಡೆಗೆ ಗುಂಡಿಗೆ ಸುಳಿ ಇದೆ, ಸರಿನಾ? ಈ ಎತ್ತಿಗೂ ಅಷ್ಟೇನೆ ಬಲಗಡೆಗೆ ಗುಂಡಿಗೆ ಸುಳಿ ಇದೆ. ಈ ಒಂದು ಜೊತೆಗೆ ಬಲಗಡೆ ಗುಂಡಿಗೆ ಸುಳಿ ಇರೋದು, ಬೇರೆ ಇನ್ಯಾವುದು ಅಂತ ಸುಳಿಗಳು ಕಾಣಿಸ್ತಾ ಇಲ್ಲ. ನೋಡಿ, ಇದಕ್ಕೆ ಎರಡು ಕಡೆಗೆ ಗುಂಡಿಗೆ ಸುಳಿ ಇದೆ, ಇದಕ್ಕೆ ಯಾವುದೇ ಇಲ್ಲಿ ತಪ್ಪಿಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೂಟದಲ್ಲೂ ಅಷ್ಟೇ ಏನು ಮೋಸ ಏನಿಲ್ಲ, ಕೂಟ ಚೆನ್ನಾಗೇ ಮಾಡವ್ರೆ. ಯಾಕೆಂದರೆ ಕತ್ತಿನ ಭಾಗ ಆಗ್ಬೋದು, ಹಿಂದಗಡೆ ಆಗ್ಬೋದು, ಮೂಳೆ ಆಗ್ಬೋದು, ಎಲ್ಲವನ್ನೂ ಮಂಡಿ ಗಿಂಡಿ ಎಲ್ಲ ಒಂದು ಮಾಡಿದ್ದಾರೆ. ಚೆನ್ನಾಗೆ ಚೆನ್ನಾಗಿ ನಿಂತಿದೆ. ನೋಡಿ, ಈ ಎತ್ತಿಗೆ ಬಲಗಡೆದು ನನ್ನಂಗೋಸಿ ಹೊಟ್ಟೆ ಹಾಕೊಂಬಿಟ್ಟದೆ, ಪಾಪ ಹೊಟ್ಟೆ ಸೇದಿಸ್ಕೊಬೇಕು. ಇದು ಎಡಗಡೆದು ನಮ್ಮ ಹುಡುಗನ ಥರ ಅದೇ ಸಿಕ್ಸ್ ಪ್ಯಾಕು. ಯಾರಾದರೂ ಬೇಕು ಅನ್ನೋರು ಇಷ್ಟಪಟ್ಟವರು ದಯವಿಟ್ಟು ಕರೆ ಮಾಡಿದ್ರೆ ನಮ್ಮ ಹುಡುಗ ತಿಳಿಸ್ಕೊಡ್ತಾನೆ. ಓಕೆ, thanks ಬಾ. ನೋಡ್ತಾ ಇರ್ಬೋದು, ಈ ಕಾಣಿಸ್ತಿರೋ ಎತ್ತುಗಳು ಕರುಗಳು ಎಲ್ಲ ನಮ್ಮ ಏನು ಶೆಟ್ಟಳ್ಳಿ ದೇವರಾಜಣ್ಣರು ಇದ್ದಾರೋ ಅವ್ರ ಪೆಂಡಲ್ಲಿದು. ಇವು ಆರಾರಲ್ಲೋ ಕಡೆನೋ ಇರಬೇಕು, ಕಡೆ ಇರಬೇಕು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ಒಳ್ಳೊಳ್ಳೆ ಉದ್ದಪ್ಪನ ಇರೋಂಥ ಎತ್ತುಗಳನ್ನೇ ಅವರು ಸೆಲೆಕ್ಷನ್ ಮಾಡೋದು. ಇವಾಗ ಅವರಿಲ್ಲ, ಹಾಗಾಗಿ ಆ ಇನ್ಚಾರ್ಜ್ನ ನಮ್ಮ ದಿನೇಶ ತೊಗೊಂಡಿದ್ದಾನೆ. ನಮ್ಮ ದಿನೇಶ ತೊಗೊಂಡು ಒಳ್ಳೊಳ್ಳೆ ಕರುಗಳನ್ನ ಕಟ್ಟೋದು. ಆ ಜಾಗವನ್ನು ಖಾಲಿ ಬಿಡ್ದಿರ ಇವತ್ತಿಗೂ ಒಂದು ಜಾಗ ತುಂಬಿಸಿದ್ದಾನೆ ಅಂದರೆ ಅದು ನಮ್ಮ ದಿನೇಶನಿಂದ. ಒಂದು ತುಂಬ ಖುಷಿ ಆಗ್ತಿದೆ. ಈಗ ದೊಡ್ಡ ಎತ್ತು ಅಷ್ಟೇ ಅವನ ಲೆಕ್ಕದಲ್ಲೇ ಇರೋವು. ಏನೋ ಒಂದು ಒಂದು ಖುಷಿ ಅಂತಂದೇನಾದರೆ ಅಣ್ಣರಿಗೆ ಕೊರತೆ ಇಲ್ಲ. ಮೇಲೆಯಿಂದ ನೋಡ್ ನೋಡ್ತಾ ಇರ್ಬೋದು ಅಣ್ಣ ನಮ್ಮ ದೇವರಾಜಣ್ಣರು ಪಾಪ ಎಲ್ಲೋ ಒಂದು ಕಡೆ ಮೇಲೆ ಕೂತು ನೋಡಿದ್ರು. Hallikar Lokesh Farmer ಅಂತ ಅಣ್ಣ.
Lokesh Farmer ಅಂತ ಒಂದು ಖುಷಿ ಪಡ್ತಕ್ಕಂಥದ್ದು ನಮ್ಮ ದೊರಜನವ್ರಿಗಂತೂ ಖಾಲಿ ಇರಲ್ಲ, ಯಾವಾಗಲೂ ತುಂಬ್ದಂಗೆ ಇರುತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ಏನೋ ಒಂದು ಖುಷಿ ಕೊಡ್ತದೆ. ಇಲ್ಲ ಹೋಗವನೇ ನಮ್ಮ ದಿನೇಶು, ಇನ್ನೂ ಬಂದಿಲ್ಲ, ನೋಡೋಣ.
ಸರ್ ಒಂದು ನಿಮಿಷ
ಮಾತಾಡ್ಬೇಕು, ಇನ್ನೂ ಬರ್ತೀನಿ.
ಬರ್ರಿ ಬರ್ರಿ ಮಾತಾಡಿ.
ನೋಡ್ತಾ ಇರ್ಬೋದು ಪ್ರತಿಯೊಂದು ಎತ್ತು ಅಷ್ಟೇ, ಪ್ರತಿಯೊಂದು ವಿಚಾರದಲ್ಲೂ ಇವತ್ತು ಏನು ನಮ್ಮ ದೇವರಾಜಣ್ಣವ್ರ ಗೊಂತು ಖಾಲಿ ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಅವರ ಸ್ನೇಹಿತರ ಸರ್ಕಲ್ ಆಗ್ಬೋದು, ಏನು ನಮ್ಮ ದಿನಿ ಆಗ್ಬೋದು, ಯಾವುದನ್ನು ಒಂದು ಕಳ್ಕೋಬಾರ್ದು ಅಂತ ಇವತ್ತು ನಮ್ಮ ದೇವರಾಜಣ್ಣ ಎಲ್ಲೋ ಒಂದು ಕಡೆ ಮೇಲೆ ಕೂತು ನೋಡಿದ್ರು ಅದಕ್ಕೊಂದು ಖುಷಿ ಕೊಡೋವಂಥದ್ದು ಇವತ್ತು ಅಲ್ಲಿಂದ ಇಲ್ಲಿವರೆಗೂ ದನಗಳು ಒಂದು ಖುಷಿ ಆಗ್ತಿದೆ. ಪುಟ್ಟ ಅಣ್ಣ, ಮೊದಲಿಗೆ ನಮಸ್ಕಾರ.
ಹಾಂ ಹೇಳಿ.
ನಾವಿವತ್ತು ಬೇಬಿ ಜಾತ್ರೆಗೆ ಬಂದಿದ್ದೀವಿ. ನಮಗೆ ಇದು ಹೊಸ್ದು, ತುಂಬ ಖುಷಿ ಅನ್ನಿಸ್ತಾ ಇದೆ ದನಗಳು ನೋಡಿ. ಈಗ ತುಂಬ ವರ್ಷದಿಂದ ನೀವು ಕಳ್ ಕಟ್ಟಿರ್ತೀರಾ. ಈಗ ನೀವು ಎಷ್ಟು ವರ್ಷದಿಂದ ಬರ್ತಾ ಇರೋದು ಮತ್ತು ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ ಹೇಳಿ.
ಅಣ್ಣ, ನಮ್ಮೂರು ಕುಂಡುಗುಪ್ಪೆ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ, ನಿಮ್ಮ ಎಷ್ಟು ವರ್ಷದ ಜರ್ನಿ ಇದೆ ಇದು?
ನಮ್ಮದು ಈಗ ನಾಲ್ಕೈದು ವರ್ಷ ಅಪ್ತಿರು ಆಲೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಕಟ್ತಾವ್ರೆ.
ಈಗ ನೀವು ಕಟ್ತಾ ಇದ್ದೀರಾ ಅಂದರೆ ನೀವು ಕೂಟದ ಕರುಗಳು ಕಟ್ಟೋದಾ ಅಥವಾ ಒನ್ ಟ್ವೆಂಟಿ ಕಟ್ಟೋದಾ ಅಥವಾ ಹಸುಗಳು ಕಟ್ಟೋದಾ?
ಜೊತೆನೇ ಕಟ್ಟೋದು ಅಣ್ಣ.
ದನಗಳು
ಹ್ಞೂ, ಜೊತೆ, ಅದೊಂದು ಜೊತೆ ಇದೊಂದು.
ಅದೊಂದೇರು ಇದೊಂದೇರು. ಅಂದರೆ ಏನು ವ್ಯವಸಾಯ ಮಾಡೋಕೆ ಕಟ್ಟಿರೋದಾ ಇವು?
ಹ್ಞೂ, ವ್ಯವಸಾಯ ಮಾಡಕ್ಕೆ.
ವ್ಯವಸಾಯ ಮಾಡೋಕ್ಕೋಸ್ಕರ. ಆ ಕಡೆ ಏನಲ್ಲಾಗವು?
ಅವು ಎರಡೆರಡಲ್ಲ ಅಣ್ಣ.
ಎರಡೆರಡಲ್ಲು ಎಲ್ಲ ವ್ಯವಸಾಯ ಮಾಡವೆ.
ವ್ಯವಸಾಯ ಇವು ವ್ಯವಸಾಯ.
ಓಕೆ, ಇವು ಏ ಅಲ್ಲು
ನಾಲ್ಕಲ್ಲು ಎರಡಲ್ಲು.
ಯಾವ್ದು ನಾಲ್ಕಲ್ಲು?
ಇದು
ಇದು ನಾಲ್ಕಲ್ಲು, ಅದು ಎರಡಲ್ಲು. ಓಕೆ, ಇದನ್ನು ವ್ಯವಸಾಯ ಮಾಡವೆ. ಇವ್ಯಾರವು
ಇವು ನಮ್ಮ ಊರು ಪಕ್ಕೂರವು.
ನಿಮ್ಮ ಪಕ್ಕದವರು? ಒಟ್ಟಿನಲ್ಲಿ ಎಲ್ಲರೂ ಸ್ನೇಹಿತರೆಲ್ಲ ಒಂದೇ ಒಂದೇ ಕಡೆ ಕಟ್ಕೊಂಡು ಬೇಬಿ ಜಾತ್ರೆ ಮಾಡ್ತಾಯಿದ್ದೀರಾ. ಅಣ್ಣ, ಈಗ ಇವಾಗಿನ ಜಾತ್ರೆಯಲ್ಲಿ ನಿಮಗೆ ಗಿರಾಕಿಗಳ ಬಗ್ಗೆ ಬಂದಾಗ ನಿಮ್ಗೇನು ಅನಿಸುತ್ತೆ? ಪರವಾಗಿಲ್ವಾ ವರ್ಷದ ಗಿರ ಗಿರಾಕಿಗೆ, ಅಥವಾ ಈ ವರ್ಷ ಕಡಿಮೆನಾ?
ಪರವಾಗಿಲ್ಲ, ಏನಿಲ್ಲ, ನಡೀತೈತೆ.
ವ್ಯಾಪಾರ ಹೇಗಿದೆ?
ನಡೀತೈತೆ, ಏನಿಲ್ಲ, ಪರವಾಗಿಲ್ಲ.
ಪರವಾಗಿಲ್ಲ. ಬಟ್ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಜಾಸ್ತಿ ಇದೆಯಾ ಕಡಿಮೆ ಇದೆಯಾ?
ಏನಿಲ್ಲ, ಪರವಾಗಿಲ್ಲ. ಹೋದ ವರ್ಷ
ಪರವಾಗಿಲ್ಲ. ಹಾಗಾದ್ರೆ ನೀವು ಎಷ್ಟು ಜೊತೆ ತಂದಿರೋದು ಟೋಟಲು?
ನಾವು ಎರಡು ಜೊತೆ ತಂದ್ವಿ, ಮಾರಿಲ್ಲ.
ಮಾರಿದ್ದೀರಾ? ಇನ್ನೂ ಮಾರಿಲ್ಲ. ಹಂಗಾರೆ ಇನ್ನೂ ಗಿರಾಕಿ ಇಲ್ಲ ಅಂತ ಆಯ್ತಲ್ವಾ?
ಬರ್ತದೆ ನಡಿ, ಇನ್ನೂ ಇನ್ನೂ ಮೂರ್ನಾಲ್ಕು ದಿವಸ ಆಯ್ತಲ್ಲ ಜಾತ್ರೆ.
ಇನ್ನು ಮೂರ್ನಾಲ್ಕು ದಿನ ಇದೆ ಅಂತ. ಓಕೆ, ಅಂದರೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಿಮಗೆ. ಓಕೆ ಅಂತ ತಂದಿರ್ತೀರಾ. ಹಾಗೊಂದು ವೇಳೆ ನಿಂತೋದ್ರೆ ಏನು ಮಾಡ್ತೀರಾ?
ಏನಿಲ್ಲ, ಮನೆಗೆ ಹೋಗೋದು, ತಲೆ.
ಏನು ಮಾಡ್ತೀರ? ಹಾಂ, ಅಂದರೆ ಜಾತ್ರೆ ಕಾಯಸ್ಸು ಕಳಿಬೇಕು ಅಂತ ಬಂದಿದ್ದೀರಾ. ಓಕೆ, ಇವಾಗ ಈ ಜಾತ್ರೆಗೆ ಸಂಬಂಧಪಟ್ಟಂಗೆ ಬರೀ ಜಾತ್ರೆಗೋಸ್ಕರನೇ ನೀವು ದನ ತಂದಿರೋದಾ ಅಥವಾ ನಿಮ್ಮ ಮನೇಲೇ ಬೇರೆ ಇರೋವಂಥ ದನನ? ಜಾತ್ರೆಗೋಸ್ಕರನೇ ತಂದಿರೋದು. ಏನು ಬೆಲೆ ಆಗವೆ ಇವು? ಎಪ್ಪತ್ತೈದು ಸಾವಿರ ಆಗವೆ. ಆ ಕಡೆವು ಎಂಬತ್ತೊಂದು ಸಾವಿರ ಆಗಿದೆ. ಇವಾಗ ಹೆಚ್ಚು ಕಮ್ಮಿ ಬಂದರೆ ರೈತರು ಹೆಚ್ಚು ಕಮ್ಮಿ ಕೂತ್ಕೊಂಡ್ರೆ ಕೊಡ್ತೀರಾ? ನಿಮ್ಮ mobile number? Nine one three six three one six five six seven. ನೋಡಿ ಸ್ನೇಹಿತರೆ, ಈ ದನಗಳೇನಾರು ಬೇಕು ಅಂತ ಅನ್ಸಿದ್ರೆ ಯಾರಾದರೂ ಕೇಳಿದ್ರೆ ಕೊಡ್ತಾರೆ. ಆಗ ಒಂದು ವೇಳೆ ಯಾರಿಗಾದರೂ ಬೇಕು ಅಂತ ಅನಿಸ್ತವರು ದಯವಿಟ್ಟು ಅವ್ರಿಗೆ ಕರೆ ಮಾಡಿ ಮಾತಾಡ್ಬೋದು. ಅಣ್ಣ, ಇವಾಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಯಾರಾದರೂ ಹೊರಗ್ನವ್ರು ಬಂದರೆ ನೀವು ದಯವಿಟ್ಟು ದನ ಕೊಡಬೇಕು. ತುಂಬ ಜಾಸ್ತಿ ಹೇಳ್ಬೇಡಿ, ರೈತರಿಂದ ರೈತರಿಗೆ ಹೋಗೋದಾದರೆ ಆದಷ್ಟು ಕಡಿಮೆ ಹೇಳಿ ಕೊಡಿ. ಓಕೆ, thank you ಅಣ್ಣ. ಅಣ್ಣ, Hallikar Lokesh Farmer ಅಂತ. ಅಣ್ಣ, ಮೊದ್ಲಿಗೆ ನಮಸ್ಕಾರ. ತಮ್ಮ ಹೆಸರು, ತಮ್ಮ ಊರು?
ಅಣ್ಣ, ನಮ್ಮ ಹೆಸರು ಅನ್ವಿತ್ ಅಂತ, ಹಳೆ ಮಾವಿನಕೆರೆಯಿಂದ ಬಂದಿದ್ದೀವಿ.
ಓಕೆ ಓಕೆ, ಯಾವ ಹೋಬಳಿ, ಯಾವ ತಾಲೂಕಿಗೆ ಬರುತ್ತೆ?
ಹೂವಿನಕೆರೆ ಹೋಬಳಿ, ಕೆ ಆರ್ ಪೇಟೆ ತಾಲೂಕು.
ಓಕೆ, ಏನು ನಮ್ಮ ಬೇಬಿ ಬೆಟ್ಟದಲ್ಲಿ ಏನು ಅನ್ನನೇ ಹಾಕ್ಲಿವಾ?
ಮಾಡಿದ್ದೀವಿ.
ಮತ್ತೆ ಗಟ್ಟಿಯಾಗಿ ಮಾತಾಡು.
ಹಾಂ, ಹೇಳಿ.
ಹಾಂ, ಓಕೆ, ಏನು ಓದ್ತಾ ಇರೋದು? First P U C. ಓ, ಅಂದರೆ ಮೊನ್ನೆ ದಿವಸ ಯು ಐ ಸಿನಿಮಾಗೆ ಒಂದು ಹುಡುಗಿ ಕರ್ಕೊಂಡೋಗಿ ನೀನೇ ಗಾಡಿ ಮೇಲೆ ನಾನೇ ನೋಡಿದೆ ಸತ್ಯವಾಗ್ಲು.
ನಾವು ನಾವು
ಸುಳ್ಳು ಹೇಳ್ಬೇಡ, ದನ ಹಿಡ್ಕೊಂಡಿದ್ದಿ, ಒಪ್ಕೋಬಿಡು.
ಇಲ್ಲ ಅಣ್ಣ, ಇಲ್ಲ ಅಣ್ಣ.
ಬೇಕಾದ್ರೆ ನಿಮ್ಮ ಹುಡುಗಿ ಹತ್ರ ನಾನು ಹೇಳಿ ಒಪ್ಪಿಸ್ತೀನಿ.
ಹಾಂ, ಹೇಳಿ ಹೇಳ್ತು.
ಹೌದಾ? ಎಷ್ಟು ವರ್ಷದಿಂದ ದನ ಸಾಕ್ತಾ ಇರೋದು?
ಅಲ್ಲೇ
ಎಷ್ಟು ವರ್ಷದಿಂದ ದನ ಸಾಕ್ತಾ ಇದೆಯಾ?
ಅಲ್ಲೇ ಏಳು ಎಂಟು ವರ್ಷದಿಂದ.
ಏಳೆಂಟು ವರ್ಷದಿಂದ. ಈ ಬೇಬಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದೆಯಾ?
ಅಲ್ಲೇ ಒಂದು ಐದಾರು ವರ್ಷ ಆಯಿತು.
ಐದಾರು ವರ್ಷದಿಂದ ಬರ್ತಾ ಇದೆಯಾ? ಇವಾಗ ನೀನು ಇವನ್ನ ಕೂಟನೇ ತರೋದಾ ಅಥವಾ ಒನ್ ಟ್ವೆಂಟಿ ಕೂಟ ಮಾಡೋದಾ ನೀನು?
ಎರಡು ತತ್ತೀವಿ, ಜೊತೆ ಇದ್ರೆ ಜೊತೆ, ಕೂಟ ಇದ್ರೆ ಕೂಟ.
ಒನ್ ಟ್ವೆಂಟಿ ಇದ್ದರೂ ತರ್ತೀರಾ, ಇಲ್ಲ ಒನ್ ಟ್ವೆಂಟಿ ಕೂಟ ಮಾಡ್ತೀರಾ? ಜೊತೆ ಇದ್ರೂ ನೀವು ತರ್ತೀರಾ?
ಇವು ಒನ್ ಟ್ವೆಂಟಿ ಕೂಟ ಮಾಡಿದ್ವಿ.
ಇವು ಒನ್ ಟ್ವೆಂಟಿ ಏನಾಗವಪ್ಪ ಇವು ಬೆಲೆ?
ಒಂದು ಇಪ್ಪತ್ತು,
ಒಂದು ಇಪ್ಪತ್ತು ನಿಮ್ಗಾಗವ. ಈಗ ನೀವೇನು ಹೇಳ್ತಾ ಇದ್ದೀರಾ?
ಎರಡು ಹತ್ತು.
ಎರಡು ಹೊತ್ತು ಹೇಳ್ತಾ ಇದ್ದೀರಾ. ಓಕೆ, ಕಮಿಟಿಗೆ ಬಿಡ್ತೀರಾ? ಕಮಿಟಿಗೆ ಬಿಡ್ತೀರಾ? ಏನು ಕೊಡ್ತಾರೆ ಇಲ್ಲಿ ಕಮಿಟಿಲಿ?
ಏನು ಚಿನ್ನ ಏನಾರ ಪ್ರೈಸ್ ಬಂದರೆ, ಫಸ್ಟ್ ಪ್ರೈಸ್ ಬಂದರೆ ಏನಾರ ಚಿನ್ನ ಗಿನ್ನ
ಚಿನ್ನ ಕೊಡ್ತಾರೆ. ಯಾರಾದರೂ ನಮ್ಮ ಪ್ರೇಕ್ಷ ನಮ್ಮ ಯೂಟ್ಯೂಬ್ ಚಾನಲ್ ನೋಡೋಂಥವ್ರು ಈ ದನಗಳನ್ನ ಬೇಕು ಅಂತ ಕೇಳಿದ್ರೆ ಕೊಡ್ತೀರಾ ನೀವು? ಆಗ ನಿಮ್ಮ ಮೊಬೈಲ್ ನಂಬರ್ ಹೇಳಪ್ಪ.
Seven four eight three seven five six five three two.
Seven four eight three seven five six five three two. Okay, ಯಾರಾದರೂ ಬಂದು ಕೇಳಿದ್ರೆ ದಯವಿಟ್ಟು ಕರ್ಗಳು ಕೊಡು. ಅಲ್ಲಾಗಿದೆಯಾ? ಇನ್ನೂ ಆಗಿಲ್ಲ. ಓಕೆ, thank you. ಬಾ ನೋಡ್ರು, ಇರೋ ಬರೋ ರಾಮನಗರ ಕಳ್ಳರೆಲ್ಲ ಇಲ್ಲೇ ಅವ್ರೆ ಕಣ ಮರಯ್ಯ. ಇಲ್ಲಿ ನೋಡ್ರಿ, ಇಲ್ಲಿ ಆ ಇರೋ ಬರೋ ದನ ಎಲ್ಲ ಮಾರ್ಬಿಟ್ಟು ಜೋಬಲ್ಲಿ ದುಡ್ಡ ತುಂಬ ಸ್ಟಾಕ್ ಮಾಡಿಕೊಂಡು ಆ ಲೆಕ್ಕ ಹಾಕೊಳ್ಳಿ. ಅಂದ್ರೆ ದುಡ್ಡನ್ನ ಕಟ್ಟಕ್ಕೆ ಹಗ್ಗ ತಗೊಂಡೋಯ್ತವ್ರೆ. ಇನ್ ಯಾವ ಮಟ್ಟಕ್ಕೆ ದನ ಮಾರಿರ್ಬೇಕು. ಏನಪ್ಪ ಲಪ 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 ಭಗವಂತ. ನಮ್ಮ ಜಾತ್ರೆಗೆ ಹಳ್ಳಿಕಾರ್ ಅಷ್ಟೇ ಅಲ್ಲ, ಮಲೆನಾಡು ಗಿಡ್ಡ ಆಗ್ಬೋದು, ಪುಂಗ್ನೂರು ಆಗ್ಬೋದು, ನಮ್ಮ ನಾಟಿ ಕ್ರಾಸ್ ಆಗ್ಬೋದು, ಎಲ್ಲ ದನಗಳು ಯಾವ ಥರ ಬರ್ತವೆ ಜಾತ್ರೆಗೆ, ಒಂದು ತುಂಬ ಖುಷಿ. ಅಂದರೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ನಮ್ಮ ಹಳ್ಳಿಕಾರ್ ದನಗಳಿಗೆ ಹೇಗೆ ನಾವು ನಾಟಿ ದನಗಳಿಗೆ ಒಂದು ಶೋ ಮಾಡ್ತೀವೋ ಆ ಥರನೇ ಒಂದು ಪೆಂಡಲ್ ಹಾಕಿ ಒಂದು ದಿಬ್ಬ ಮಾಡಿಸಿ ಒಂದು ಮೆರವಣಿಗೆ ಮಾಡಿ ಒಂದು ತುಂಬ ಖುಷಿ ಆಗ್ತಿದೆ ಈ ಥರದ್ದೆಲ್ಲ ನೋಡಿದಾಗ.